ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾನು ಹೊಸ ಅಧ್ಯಾಯ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಗ್ತಿದೆ, ಟೋಟಲಾಗಿ ಐದು ಭಾ ಭಾಗಗಳಿವೆ. ಅದರಲ್ಲಿ ಮೊದಲನೇದಾಗಿ ನೌನ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಇಂಗ್ಲೀಷಲ್ಲಿ ಇದು ಪ್ರಾರಂಭಿಕ ಅಂತ ಅನ್ಬೋದು ಅಥವಾ ಇನಿಷಿಯಲ್ ಸ್ಟೇಜ್ ಅನ್ಬೋದು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತು ನೌನ್ ಬಗ್ಗೆ ಹೇಳ್ತಾ ಇದ್ದೀನಿ. ನೌನು ಅಂದರೆ ನಾಮಪದ ಅಂತ ಅರ್ಥ ಬರುತ್ತೆ. ಈ ನೌನು ಅಥವಾ ನಾಮವಾಚಕದಲ್ಲಿ ನಾವು ದಿನನಿತ್ಯ ಬಳಸುವ ನೌನ್ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಜೀವನದ ಪ್ರಮುಖ ಹಂತ ಬೇಬಿ ಅಂದರೆ ಮಗು ಅಥವಾ ಕೂಸು ಅಂತ ಆಗುತ್ತೆ. ಆ ಮಗುವಿಗೆ ಸ್ವಲ್ಪ ಎರಡು ಮೂರು ವರ್ಷ ಆದಮೇಲೆ ಅದು ಕಿಡ್ ಆಗುತ್ತೆ. ಅಂದರೆ ಕಿಡ್ ಅಂದರೆ ದೊಡ್ಡ ಮಗು, ಅಂದರೆ ಎರಡು ಮೂರು ಐದಾರು ವರ್ಷ ಅಂದ್ಕೊಳ್ಳಿ. ಕಿಡ್ಡು ಅನ್ಬೇಕಾದ್ರೆ ಅದು ಮಗು ಐದು ಇಲ್ಲ ಆರು ವರ್ಷ ಇರಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಶಾಲೆಗಳಲ್ಲಿ L K G, U K G ಮಕ್ಕಳಿಗೆ ನಾವು ಕಿಡ್ಡು ಅನ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಡ್ರೆಸ್ಸು ಅಂದರೆ ಕನ್ನಡದಲ್ಲಿ ಬಟ್ಟೆ ಅಥವಾ ಉಡುಪು ಅಂತ ಆಗುತ್ತೆ. ಆದರೆ ಕ್ಲಾತು ಅಂದರೆ ಬಟ್ಟೆ ಅಂತ ಹೇಳಲಿಕ್ಕಾಗುತ್ತೆ. ವ್ಯವಸಾಯ ಮಾಡಲಿಕ್ಕೆ ರೈತರಿಗೆ ಬೇಕಾಗಿದ್ದು ಏನು? ಫಾರ್ಮ್. ಫಾರ್ಮ್ ಅಂದರೆ ಹೊಲ ಅಂತ ಆಗುತ್ತೆ ಅಥವಾ ತೋಟ ಅಂತ ಆಗುತ್ತೆ. ಫಾರ್ಮ್ ಅಂದರೆ ಹೊಲ ಅಥವಾ ತೋಟ ಅಂತ ಆಗುತ್ತೆ. ಹಾಗೆಯೇ ಮಕ್ಕಳು ಸ್ಕೂಲಲ್ಲಿ ಅಥವಾ ಶಾಲೆಯಲ್ಲಿ ಆಟ ಆಡುವ ಪ್ರದೇಶಕ್ಕೆ ನಾವು ಫೀಲ್ಡ್ ಅನ್ಬೇಕು. ಫೀಲ್ಡ್ ಅಂದರೆ ಮೈದಾನ ಅಂತ ಆಗುತ್ತೆ. ಹಾಗೆಯೇ ನಾವು ಬೇರೆ ಊರಿಗೆ ಹೋಗಬೇಕಾದ್ರೆ ಅಥವಾ ಬೇರೆ ಪ್ರದೇಶಕ್ಕೆ ಹೋಗಬೇಕಾದ್ರೆ ನಾವು ಮಾಡಬೇಕು ಜರ್ನಿ. ಜರ್ನಿ ಅಂದರೆ ಪ್ರಯಾಣ ಅಂತ ಆಗುತ್ತೆ. ಪ್ರಯಾಣಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಜರ್ನಿ ಅನ್ಬೇಕು. ಹಾಗೆ ಮುಂದುವರೆದು ಲೇಡಿ ಅಂದರೆ ಸ್ತ್ರೀ ಅಥವಾ ಮಹಿಳೆ ಅಂತ ಆಗುತ್ತೆ. ಹಾಗೆಯೇ ಮುಂದುವರೆದು ನ್ಯೂಸ್ ಪೇಪರು ಅಂದರೆ ವಾರ್ತಾಪತ್ರಿಕೆ ಅಂತ ಆಗುತ್ತೆ. ಇಲ್ಲಿ ನ್ಯೂಸು ಅಂದರೆ ವಾರ್ತೆಗಳು, ಪೇಪರ್ ಅಂದರೆ ಪತ್ರಿಕೆ ಅಂತ ಆಗುತ್ತೆ. ಒಟ್ಟಾಗಿ ನ್ಯೂಸು ಪೇಪರು ಅಂದರೆ ವಾರ್ತಾಪತ್ರಿಕೆ ಅಂತ ಆಗುತ್ತೆ. ನಮ್ಮ ಪ್ರದೇಶಗಳಲ್ಲಿ ಅಥವಾ ಊರಲ್ಲಿ ಊರುಗಳಲ್ಲಿ ಸಿಗುವ ದಿನಪತ್ರಿಕೆ ವಿಜಯ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ವಿಜಯವಾಣಿ ಮುಂತಾದವು. ಇವೆಲ್ಲ ನ್ಯೂಸು ಪೇಪರ್ಸ್ ಆಗುತ್ತೆ, ಅಂದರೆ ವಾರ್ತಾಪತ್ರಿಕೆಗಳು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪೇಜ್ ಅಂದರೆ ಪುಟ. ಹಾಗೆ ರಿಂಗು ಅಂದರೆ ಉಂಗುರ ಅಂತಾಗುತ್ತೆ. ಶಾಕು ಅಂದರೆ ಆಘಾತ ಅಂತಾಗುತ್ತೆ. ಮುಂದಿನ ನೌನು I. I ಅಂದರೆ ಕಣ್ಣು. ಆಕ್ಸಿಡೆಂಟು ಅಂದರೆ ವಿಪತ್ತು.
ನಿಮಗೆ ಗೊತ್ತಿರ್ಬೋದು, ಕಾರು ಆಕ್ಸಿಡೆಂಟ್ ಆಕ್ಸಿಡೆಂಟು ಅಂದರೆ ಕಾರಿನ ವಿಪತ್ತು ಅಂತಾಗುತ್ತೆ ಅಥವಾ ಕಾರಿನ ಅಪಘಾತ ಅಂತ ಹೇಳ ಹೇಳೋಕ್ಕಾಗುತ್ತೆ. ಆಕ್ಸಿಡೆಂಟು ಅಂದರೆ ಸಾಮಾನ್ಯವಾಗಿ ವಿಪತ್ತು ಅಂತಾಗುತ್ತೆ. ಹಾಗೆ ಆಕ್ಸಿಡೆಂಟು ಅಂದರೆ ಅಪಘಾತನೂ ಕೂಡ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಗನ್ನು ಅಂದರೆ ತುಪಾಕಿ ಅಂತ ಕನ್ನಡದಲ್ಲಿ ಅಂತ ಬರುತ್ತೆ. ನಂತರ ಐಡಿಯಾ ಅಂದರೆ ಆಲೋಚನೆ, ವಿಚಾರ ಅಂತ ಆಗುತ್ತೆ. ಆಲೋಚನೆ ಅಥವಾ ವಿಚಾರಕ್ಕೆ ನಾವು ಹೇಳ್ಬೇಕು ಐಡಿಯಾ ಅನ್ಬೇಕಾಗುತ್ತೆ. ಹಾಗೆ ಕೀ ಅಂದರೆ ಬೀಗದ ಕೈ. ಹಾಗೆ lock, L O C K lock ಅಂದರೆ ಬೀಗ ಅಂತ ಆಗುತ್ತೆ. ಮುಂದುವರೆದು ಮಷನ್ನು ಅಂದರೆ ಯಂತ್ರ. ತಿಳ್ಕೊಳ್ಳಿ, M A C H I N E machine ಅಂದರೆ ಯಂತ್ರ ಅಂತ ಆಗುತ್ತೆ. ಹಾಗೆ ಆಫೀಸ್ ಅಂದರೆ ಕಾರ್ಯಾಲಯ. Queen, Q U double E N queen ಅಂದರೆ ರಾಣಿ. ನಂತರ ಅಂಬ್ರೆಲಾ, ಇವಾಗ ಮಳೆ ಬರ್ತಾ ಇದೆ, ಅದು ನಮಗೆ ಬೇಕಾಗಿರೋದು ಅಂಬ್ರೆಲಾ. ಅಂಬ್ರೆಲಾಕ್ಕೆ ಛತ್ರಿ ಅನ್ಬೋದು ಅಥವಾ ಕೊಡೆ ಅನ್ಬೋದು. ನಂತರ ಟೌನ್, ಟೌನ್ ಅಂದರೆ ಪಟ್ಟಣ ಅಂತ ಆಗುತ್ತೆ. ಸೀಬ್ರಾ ಅಂದರೆ ಹೇಸರಗತ್ತೆ ಅಂತ ಆಗುತ್ತೆ. ನಂತರ ಮುಂದುವರೆದು woman, W O M A N woman ಅಂದರೆ ಸ್ತ್ರೀ ಅಥವಾ ಹೆಂಗಸು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಯವರೆಗೂ ನಾನು ತಿಳಿಸಿದ ಶಬ್ದಗಳು ಅವು ಬಳಸುವ ನೌನ್ಸ್ ಆಗುತ್ತವೆ. ಅಂದರೆ ಬಳಸಲು ಬಳಸುವ ನಾಮಪದಗಳು, ನಾಮವಾಚಕಗಳು ನಾಮವಾಚಕಗಳಾಗುತ್ತೆ. ಹಾಗೆಯೇ ಇಲ್ಲಿವರೆಗೂ ತಿಳಿಸಿದ ಎಲ್ಲ ನಾಮವಾಚಕಗಳು ಅಥವಾ ನೌನ್ಸ್ಗಳಿಗೆ ಬಹುವಚನ ಕೂಡ ಉಂಟು. ಬಹುವಚನ ಅಂದರೆ ಬಹು ಪ್ಲೂರಲ್ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿವರೆಗೂ ಹೇಳಿದ ಎಲ್ಲ ನೌನ್ಸ್ಗಳಿಗೆ ಏಕವಚನದಲ್ಲಿ ಬಳಸುವಾಗ ಎ ಅಥವಾ ಆ್ಯನು ಬರ್ತದೆ. ಅಂದರೆ ನಾವು ವಾಕ್ಯದಲ್ಲಿ ಬಳಸಬೇಕಾದ್ರೆ ಹೇಳಿದ ನೌನ್ಸ್ಗಳಲ್ಲಿ ನೌನ್ಸ್ಗಳಿಗೆ ಮುಂದೆ ನಾವು ಎ ಅಥವಾ ಆ್ಯನು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಕೆಲವೊಮ್ಮೆ ದ ಅಂತಲೂ ಬರಬಹುದು ಅಥವಾ ಬಳ ಬರದೇ ಇರಬಹುದು, ಆದರೆ ನಿಮ್ಗೆ ಗೊತ್ತಾಗಬೇಕಾಗುತ್ತೆ, ತಿಳ್ಕೊಂಡು ಮಾಡಬೇಕಾಗುತ್ತೆ. ಇಲ್ಲಿವರೆಗೂ ಹೇಳಿದ್ದು ಕೌಂಟೇಬಲ್ಸು ನೌನ್ಸ್ ಆಗಿದೆ. ಇನ್ಮೇಲೆ ನಾನು ಅನ್ಕೌಂಟೇಬಲ್ ನೌನ್ಸ್ ಹೇಳ್ತಾ ಇದ್ದೀನಿ, ಮುಂದೆ ನೋಡೋಣ. ಅನ್ಕೌಂಟಬಲ್ಲು ನೌನಲ್ಲಿ ಪ್ರಾರಂಭದಲ್ಲಿ ಆಬ್ಸೆನ್ಸ್ ಇದೆ. ಆಬ್ಸೆನ್ಸ್ ಅಂದರೆ ಗೈರುಹಾಜರಿ ಅಂತ ಆಗುತ್ತೆ. ಮುಂದುವರೆದು ಆ್ಯಂಗರ್ ಅಂದರೆ ಕೋಪ ಅಥವಾ ಸಿಟ್ಟು ಅಂತ ಆಗುತ್ತೆ. ಹಾಗೆಯೇ ಡೆತ್ತು ಅಂದರೆ ಮರಣ. ಅಂದರೆ ಇಲ್ಲಿ ಈಗ ಹೇಳ್ತಿರುವ ನೌನ್ಗಳಿಗೆ ಅನ್ಕೌಂಟಬಲ್ಲು ಅಂದರೆ ಲೆಕ್ಕ ಮಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಆಪ್ಷನ್ಸ್ ಹೇಳಿದೆ, ಆ್ಯಂಗರ್ ಹೇಳಿದೆ, ಡೆತ್ ಹೇಳಿದೆ, ಈಗ ಏಜ್ ಹೇಳ್ತಾ ಇದ್ದೀನಿ. ಏಜ್ ಅಂದರೆ ವಯಸ್ಸು. ಹಾಗೆ ಬ್ಯೂಟಿ ಅಂದರೆ ಸೌಂದರ್ಯ, ಚೈಲ್ಡ್ಹುಡ್ ಅಂದರೆ ಬಾಲ್ಯ, ಕರೇಜು ಅಂದರೆ ಧೈರ್ಯ, ಡೆಮಾಕ್ರಸಿ ಅಂದರೆ ಪ್ರಜಾಪ್ರಭುತ್ವ, ಎನರ್ಜಿ ಅಂದರೆ ಶಕ್ತಿ ಅಂತ ಅರ್ಥ ಬರುತ್ತೆ, ಫೇಲ್ಯೂರ್ ಅಂದರೆ ವೈಫಲ್ಯ, ಫನ್ನು ಅಂದರೆ ಹಾಸ್ಯ ಅಥವಾ ಖುಷಿ ಅಂತ ಆಗುತ್ತೆ, ಗ್ರೋತ್ ಅಂದರೆ ಬೆಳೆಯುವಿಕೆ ಅಂತ ಆಗುತ್ತೆ. ಮುಂದುವರೆದು ಐಸು ಅಂದರೆ ಮಂಜುಗಡ್ಡೆ, ಜಾಯ್ ಅಂದರೆ ಆನಂದ, ಲೇಬರ್ ಅಂದರೆ ಪರಿಶ್ರಮ ಅಂತ ಆಗುತ್ತೆ, ಲಕ್ಕು ಅಂದರೆ ಅದೃಷ್ಟ, ಮ್ಯೂಸಿಕ್ಕು ಅಂದರೆ ಸಂಗೀತ ಅಂತ ಆಗುತ್ತೆ, ಪೋವರ್ಟಿ ಪೋವರ್ಟಿ ಅಂದರೆ ಬಡತನ. ಹಾಗೆ ಮುಂದುವರೆದು ರಿಲಿಜನ್ನು ಅಂದರೆ ಮತ. ಇಲ್ಲಿ ಹೇಳ್ತಿರುವ ರಿಲಿಜನ್ನು ಅಂದರೆ ಮತ ಅಂತ ಹೇಳಿದೆ. ಇಲ್ಲಿ ನೀವು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬುದ್ಧ ತುಂಬ ಇವೆ ಹೇಳ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಜೈನ ಕೂಡ ಬರ್ತದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಸ್ಯಾಂಡು ಅಂದರೆ ಮರಳು, ಟೀಚಿಂಗು ಅಂದರೆ ಬೋಧನೆ. ಶಾಲಾ ಕಾಲೇಜುಗಳಲ್ಲಿ ಟೀಚಿಂಗ್ ಮಾಡ್ತಾರೆ, ಅಂದರೆ ಬೋಧನೆ ಮಾಡ್ತಾರೆ. ಆದರೆ ನಮಗೆ ಯಾವುದೇ ವಿಷಯವನ್ನು ಉದ್ಯೋಗಕ್ಕಾಗಿ ಮಾಡ್ತಾಯಿದ್ರೆ ಟ್ರೈನಿಂಗ್ ಕೊಡ್ತಾರೆ. ಟ್ರೈನಿಂಗ್ ಅಂದರೆ ಶಿಕ್ಷಣ. ಟೀಚಿಂಗು ಮಾಡೋದು ಶಾಲಾ ಕಾಲೇಜುಗಳಲ್ಲಿ. ಆದರೆ ನಮ್ಮ ಉದ್ಯೋಗಕ್ಕಾಗಿ ಮಾಡ್ತಾ ಮಾಡೋದು ಟ್ರೈನಿಂಗ್ ಅಂತ ಆಗುತ್ತೆ. ಟ್ರೈನಿಂಗ್ ಅಂದರೆ ಕೂಡ ಶಿಕ್ಷಣ ಶಿಕ್ಷಣ ಅಂತ ಆಗುತ್ತೆ. ಮುಂದುವರೆದು ವಿಂಡ್ ಅಂದರೆ ಗಾಳಿ, ಯೂತು ಅಂದರೆ ಯೌವನ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಹೇಳಿದ್ದು ಎಲ್ಲವೂ ಅನ್ಕೌಂಟಬಲ್ ಅಂದರೆ ಅನ್ಕೌಂಟಬಲ್ ನೌನ್ಸ್ ಅಂದರೆ ಲೆಕ್ಕ ಮಾಡಲಿಕ್ಕೆ ಬರೋ ಬರೋದೇ ಇಲ್ಲ ಅಂತ ನಾಮಪದಗಳಿಗೆ ನಾವು ಹೇಳಬೇಕು, ಅನ್ಕೌಂಟಬಲ್ ನೌನ್ಸ್ ಅಂತ ಹೇಳ್ಬೇಕಾಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಸೋಮವಾರ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ನೌನ್ಸ್ ಅಥವಾ ನಾಮಪದಗಳ ನಾಮವಾಚಕಗಳನ್ನು ಮುಂದುವರೆದ ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಯದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very very much.